ರಕ್ಷಾ ರಾಜೇಶ್ವರಿ, ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ಭೌತಿಕ ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಹಿಂದಿನ ಕರ್ಮವನ್ನು ತೊಡೆದುಹಾಕಲು ಹೇಗೆ? ಕರ್ಮವನ್ನು ಸಾಮಾನ್ಯವಾಗಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. 1. ಸಂಚಿತ ಕರ್ಮ ಅಥವಾ ನಮ್ಮ ಹಿಂದಿನ ಜೀವನದಲ್ಲಿ ಮಾಡಿದ ಕ್ರಿಯೆಗಳಿಂದಾಗಿ ಸಂಚಿತ ಕರ್ಮ. 2. ಪ್ರಾರಬ್ಧ ಕರ್ಮ ಅಥವಾ ಸಂಚಿತ ಕರ್ಮದ ಒಂದು ಭಾಗದಿಂದಾಗಿ ನಾವು ನಮ್ಮ ಪ್ರಸ್ತುತ ಜೀವನದ ಫಲವನ್ನು ಆನಂದಿಸುತ್ತೇವೆ. 3. ಆಗಾಮಿ ಕರ್ಮ ಅಥವಾ ಮುಂಬರುವ ಸಮಯದಲ್ಲಿ ನಾವು ಸಂಗ್ರಹಿಸುವ ಕರ್ಮ. ಧ್ಯಾನವು ನಿಮ್ಮ ಕರ್ಮವನ್ನು ಬದಲಾಯಿಸುತ್ತದೆಯೇ? ಕರ್ಮವನ್ನು ಜಯಿಸುವ ಪ್ರಮುಖ ಅಂಶವೆಂದರೆ ಧ್ಯಾನ. ಪ್ರತಿ ಬಾರಿ ನೀವು ಧ್ಯಾನ ಮಾಡುವಾಗ ನಿಮ್ಮ ಕರ್ಮವು ಕಡಿಮೆಯಾಗುತ್ತದೆ, ಏಕೆಂದರೆ ಆ ಸಮಯದಲ್ಲಿ ನಿಮ್ಮ ಶಕ್ತಿಯು ಮೆದುಳಿನಲ್ಲಿ ಕೇಂದ್ರೀಕೃತವಾಗಿರುತ್ತದೆ ಮತ್ತು ಹಳೆಯ ಮೆದುಳಿನ ಕೋಶಗಳನ್ನು ಸುಡುತ್ತದೆ. ಪ್ರತಿ ಆಳವಾದ ಧ್ಯಾನದ ನಂತರ ನೀವು ಒಳಗೆ ಸ್ವತಂತ್ರರಾಗುತ್ತೀರಿ. ಈ ಮಂತ್ರವನ್ನು ಪಠಿಸಿ: ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ಮೇ ಪರಮಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದುರದೃಷ್ಟವನ್ನು ತೊಡೆದುಹಾಕಲು ವಾಟ್ಸ್ ಮಾಡುವವರು ಪೂರ್ಣ ನಂಬಿಕೆಯಿಂದ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು.